ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತೆ. ಬಂಧುಗಳೇ, ಇಂದು ಡಿಸೆಂಬರ್ ತಿಂಗಳ ಇಪ್ಪತ್ತೊಂಬತ್ತನೇ ತಾರೀಕು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಬಿದಿಗೆ, ಶುಕ್ರವಾರ. ಸೂರ್ಯೋದಯ ಆರು ಗಂಟೆ ನಲವತ್ತು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಮೂರು ನಿಮಿಷ. ಇನ್ನು ಚಂದ್ರೋದಯ ಎಂಟು ಗಂಟೆ ಹತ್ತು ನಿಮಿಷ ಮತ್ತು ಚಂದ್ರಾಸ್ತ ಎಂಟು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ಇನ್ನು ರಾಹುಕಾಲ ಹತ್ತು ಗಂಟೆ ಐವತ್ತಾರು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೆ, ಯಮಗಂಡ ಕಾಲ ಮೂರು ಗಂಟೆ ಹನ್ನೆರಡು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತೇಳು ನಿಮಿಷದವರೆಗೆ, ಗುಳಿಕ ಕಾಲ ಎಂಟು ಗಂಟೆ ಆರು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದವರೆಗೆ ಇರಲಿದೆ. ಇನ್ನು ನೀವು ಸಂಕಲ್ಪ ಮಾಡ್ತೀರಿ ಅಂತಾದರೆ, ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರಮಾಸೆ ಕೃಷ್ಣೇ ಪಕ್ಷೆ ಅದ್ಯ ಬಿದಿಗೆ ಅದ್ಯ ದ್ವಿತೀಯಾಂತಿಥೌ ಉಪರಿತ ತೃತೀಯಾಂತಿಥೌ ಭಾರ್ಗವವಾಸರಯುಕ್ತಾಯ ಪುಣ್ಯಾಯ ಪುಣ್ಯಕಲೆ ಮಹಾಪುಣ್ಯ ಶುಭ ತಿಥೌ ಅಂತ ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲ. ಮೊದಲನೇದಾಗಿ ಮೇಷರಾಶಿ. ನಿಮ್ಮ ಅನುಕಂಪಕ್ಕೆ ಸಹಾನುಭೂತಿಗೆ ಅರ್ಹರು ಯಾರು ಎಂಬ ಬಗ್ಗೆ ಆಲೋಚನೆ ಮಾಡಿ ಆನಂತರ ಮುಂದಕ್ಕೆ ಹೆಜ್ಜೆ ಇಡಿ. ಭಾವನಾತ್ಮಕ ಕ್ಷಣಗಳಲ್ಲಿ ಆಡಿದ ಮಾತಿಗೆ ಕೈಯಿಂದ ಹಣ ಕಳೆದುಕೊಳ್ಳುವಂತೆ ಆಗಬಹುದು. ರಿಯಲ್ ಎಸ್ಟೇಟ್ ವ್ಯವಹಾರಗಳ ವ್ಯವಹಾರಗಳು ಕೈ ಹಚ್ಚುವುದರಿಂದ ಹಣದ ನೆರವಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಬಹುದು. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ನಿಮ್ಮಿಂದ ನಿಗದಿತ ಅವಧಿಯಲ್ಲಿ ಪೂರ್ಣ ಮಾಡಲು ಸಾಧ್ಯವಾಗುವಂಥ ಕೆಲಸ ಮಾತ್ರ ಒಪ್ಪಿಕೊಳ್ಳಿ. ಹಣದ ಅಗತ್ಯ ಇದೆ ಎಂದ ಕಾರಣಕ್ಕೆ ಒಪ್ಪಿಕೊಂಡು ಕೆಲಸವನ್ನು ಪೂರ್ತಿ ಮಾಡಲಿಕ್ಕೆ ಸಾಧ್ಯವಾಗದೆ ನಿಮ್ಮ ಬಗ್ಗೆ ಇರುವ ಗೌರವವನ್ನು ಕಳೆದುಕೊಳ್ಳುವುದು ಬೇಡ. ನಿಶ್ಚಿತ ಆದಾಯಕ್ಕೆ ದಾರಿ ಮಾಡಿಕೊಳ್ಳಲು ಪ್ರಯತ್ನಿಸ್ತೀರಿ. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಎಂಥ ಅನಿವಾರ್ಯ ಸಂದರ್ಭದಲ್ಲೂ ಅಪಾಯಕಾರಿಯಾದ ಸುಳ್ಳು ಹೇಳೋಕ್ಕೆ ಹೋಗಬೇಡಿ. ಒಟ್ಟಾರೆ ಸುಳ್ಳನ್ನೇ ಹೇಳಬೇಡಿ. ಆಡಿದ ಒಂದು ಮಾತಿನಿಂದ ನಿಮ್ಮ ವೃತ್ತಿ ಜೀವನಕ್ಕೆ ಕಳಂಕ ಬರಬಹುದು. ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಾನೆ ಇರಬೇಕಾಗಿ ಬರ್ಬೋದು. ಆ ಕಾರಣಕ್ಕೆ ಪಾರದರ್ಶಕವಾಗಿರಿ.
ವಹಿಸಿಕೊಂಡ ಕೆಲಸವನ್ನು ಸಮಯಕ್ಕೆ ಪೂರ್ತಿ ಮಾಡಲು ಪ್ರಯತ್ನಿಸಿ. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ನಿಮ್ಮಿಂದ ಸಾಧ್ಯವಾದಲ್ಲಿ ಈ ದಿನ ಕನಿಷ್ಠ ಒಬ್ಬ ಅಶಕ್ತರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ. ದೇವಸ್ಥಾನಗಳಿಗೆ ಸ್ವಲ್ಪ ಕಾಣಿಕೆಯನ್ನು ಕೊಡಿ. ನಿರೀಕ್ಷಿತ ಮಟ್ಟದಲ್ಲಿ ಹಿರಿಯ ಅಧಿಕಾರಿಗಳ ಪ್ರೋತ್ಸಾಹ ಬೆಂಬಲ ಇಲ್ಲವೆಂದು ಕೊರಗುತ್ತಾ ಕೂರುವುದರಲ್ಲಿ ಅರ್ಥವಿಲ್ಲ. ಈ ಸಮಯವು ಕಳೆಯಲಿದೆ. ಮುಂದಿನ ಮುಂದೆ ಉತ್ತಮವಾದ ಸಮಯ ನಿಮಗೆ ಒದಗಿ ಬರಲಿದೆ. ಮುಂದಿನ ರಾಶಿ ಸಿಂಹರಾಶಿ. ಕೆಲಸ ಕಾರ್ಯ, ವ್ಯಾಪಾರ ವ್ಯವಹಾರ, ಜವಾಬ್ದಾರಿಗಳ ಎಲ್ಲ ಒತ್ತಡದಿಂದ ಸ್ವಲ್ಪವಾದರೂ ಬಿಡುವು ಪಡೆದು ಕುಟುಂಬದವರ ಕಡೆಗೆ ಗಮನಹರಿಸಿ. ಎಲ್ಲರಿಗೂ ಒಪ್ಪುವಂಥ ಪರಿಹಾರವನ್ನು ಸೂಚಿಸುವುದು ಅಸಾಧ್ಯವಾದ ಮಾತು. ಆದ್ದರಿಂದ ನೇರವಂತಿಕೆಯನ್ನು ಬಿಡದೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇನ್ನು ಕನ್ಯಾ ರಾಶಿ. ಈಗಾಗಲೇ ನೀವು ಅರ್ಧಂಬರ್ಧ ಮಾಡಿರುವ ಕೆಲಸಗಳಿಗೆ ಇನ್ನಷ್ಟು ಕೆಲಸಗಳು ಸೇರ್ಪಡೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಇಂದು ಶುಕ್ರವಾರ ಆಗಿರುವುದರಿಂದ ಹತ್ತಿರದ ದುರ್ಗೆಯ ದೇವಸ್ಥಾನಕ್ಕೆ ಭೇಟಿ ನೀಡಿ ಪ್ರಸಾದವನ್ನು ಸ್ವೀಕರಿಸಿ. ಮುಂದಿನ ರಾಶಿ ತುಲಾರಾಶಿ. ಇತರರ ವೈಯಕ್ತಿಕ ಸಂಗತಿಗಳಲ್ಲಿ ಮೂಗು ತೂರಿಸಬೇಡಿ. ನಿಮಗೆ ಏನೋ ಲಾಭ ಇದೆ ಎಂದುಕೊಳ್ಳುತ್ತಾರೆ. ಜೊತೆಗೆ ಮನಸ್ಸಿಗೆ ನೋವಾಗುವಂಥ ಮಾತುಗಳನ್ನು ಕೇಳಬೇಕಾಗುತ್ತದೆ. ಏಕಕಾಲಕ್ಕೆ ಹಲವು ಕೆಲಸಗಳನ್ನು ಮಾಡಬೇಕಾಗಿರುವುದರಿಂದ ದೈಹಿಕ ಆಯಾಸ ಆಗಲಿದೆ. ಅದಕ್ಕೆ ಉತ್ತಮ ಪ್ರತಿಫಲವು ನಿಮಗೆ ಸಿಗಲಿದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ಆರ್ಥಿಕ ಸಂಕಷ್ಟದಲ್ಲಿ ತೊಡಗಿಕೊಂಡಿರುವವರಿಗೆ ಪರಿಹಾರ ಮಾರ್ಗಗಳು ಗೋಚರವಾಗುತ್ತದೆ. ಸಹೋದರ ಸಹೋದರಿ, ತಂದೆ ತಾಯಿ ಹೀಗೆ ಕುಟುಂಬದ ಎಲ್ಲ ಸದಸ್ಯರಿಂದಲೂ ಒಂದೊಂದು ಬಗೆಯ ಬೇಡಿಕೆ ಬರುತ್ತದೆ. ಇದಕ್ಕಾಗಿ ನೀವು ಕ್ರೆಡಿಟ್ ಕಾರ್ಡನ್ನು ಬಳಸುವಾಗ ಎಚ್ಚರಿಕೆಯಿಂದಿರಿ. ಇನ್ನು ಮುಂದಿನ ರಾಶಿ ಧನುರಾಶಿ. ಇತರರಿಗೆ ನಿಮ್ಮ ಮೇಲೆ ಅನುಮಾನ ಮೂಡಲು ನೀವೇ ಕಾರಣರಾಗದಿರಿ. ಹಳೆ ಪ್ರೀತಿ ಪ್ರೇಮ ಪ್ರಕರಣಗಳು ಗೋಜಲಾಗುವ ಸಾಧ್ಯತೆ ಇದೆ. ಇದರಿಂದ ಮನೆಯಲ್ಲಿ ನೆಮ್ಮದಿ ಹಾಳಾಗಬಹುದು. ಅದಕ್ಕೆ ಅವಕಾಶ ನೀಡಬೇಡಿ. ಮಕ್ಕಳ ಪ್ರಗತಿ ಬಗ್ಗೆ ಹೆಚ್ಚಿನ ಗಮನ ನೀಡಿ. ಉತ್ಸಾಹವನ್ನು ಕಳೆದುಕೊಳ್ಳೋಕ್ಕೆ ಹೋಗಬೇಡಿ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಉದ್ಯೋಗದಲ್ಲಿ ಆಗುತ್ತಿರುವ ಮಹತ್ತರವಾದ ಬದಲಾವಣೆ ಕಡೆಗೆ ಗಮನ ನೀಡಿ. ನಿರ್ಲಕ್ಷ್ಯ ಮಾಡಿದರೆ ಕೆಲಸಕ್ಕೆ ಕತ್ತು ಬರುವ ಸಾಧ್ಯತೆ ಇದೆ. ಆಲಸ್ಯ ಮಾಡದೆ ಹೊಸ ವಿಚಾರಗಳನ್ನು ಕಲಿತುಕೊಳ್ಳಿ. ಆದಾಯದ ಮೂಲಗಳನ್ನು ಹೆಚ್ಚು ಮಾಡಿಕೊಳ್ಳುವ ಯಾವ ಅವಕಾಶವನ್ನು ನೀವು ಬಿಡೋದಕ್ಕೆ ಹೋಗಬೇಡಿ. ಇಂದು ನೀವು ಕಪ್ಪು ನಾಯಿಗೆ ಸ್ವಲ್ಪ ಆಹಾರವನ್ನು ಹಾಕಿ. ಇನ್ನು ಮುಂದಿನ ರಾಶಿ ಕುಂಭರಾಶಿ. ಬೇರೆಯವರ ಸಲುವಾಗಿಯಾದರೂ ಸ್ವಾಭಿಮಾನ ಬಿಟ್ಟು ಸಹಾಯ ಕೇಳುವಂತಾಗುತ್ತದೆ. ಆದರೆ ಅದಕ್ಕೆ ಬೇಸರಿಸಿಕೊಳ್ಳುವ ಅಗತ್ಯ ಇಲ್ಲ. ನಾಲ್ಕು ಜನರಿಗೆ ನೆರವಾಗುತ್ತದೆ ಎಂದಾಗ ನಾನು ನನ್ನದು ಎಂಬುದನ್ನು ಬಿಟ್ಟು ಸಹಾಯ ಮಾಡಿದರೆ ತಪ್ಪಿಲ್ಲ. ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿದೆ. ಕೊನೆಯ ರಾಶಿ ಮೀನರಾಶಿ.
ನಿಮ್ಮ ನಿಷ್ಠೆ, ನಿಯತ್ತು, ಪ್ರಾಮಾಣಿಕತೆಗೆ ಸೂಕ್ತ ಸ್ಥಾನಮಾನ ದೊರೆಯಲಿದೆ. ನಿಮ್ಮ ಅಂತರಂಗದ ಸಂಗತಿಗಳು ಯಾರ ಜೊತೆಗೂ ಹಂ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಆದಾಯದ ಮೂಲದಲ್ಲಿ ಹೆಚ್ಚಳ ಮಾಡಿಕೊಳ್ಳುವ ಅವಕಾಶ ಯಾವುದೇ ಕಾರಣಕ್ಕೂ ತಪ್ಪಿಸಿಕೊಳ್ಳಬೇಡಿ. ದೀರ್ಘಾವಧಿ ಯೋಜನೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುವುದಕ್ಕೆ ಇದು ಸೂಕ್ತ ಕಾಲ. ತಂದೆ ತಾಯಿಯನ್ನು ಆರಾಧಿಸಿ ಇಂದು ಅವರ ಆಶೀರ್ವಾದ ಆಶೀರ್ವಾದವನ್ನು ಪಡೆದೇ ಎಲ್ಲ ಕೆಲಸಗಳನ್ನು ಮಾಡಿ. ಇಂದು ಈಗ ಇಂದಿನ ಸುಭಾಷಿತ ಬಗ್ಗೆ ಗಮನಹರಿಸೋಣ. ಇಂದಿನ ಸುಭಾಷಿತ: ಯಾವ ವ್ಯಕ್ತಿ ತನ್ನ ತಪ್ಪನ್ನು ತಿದ್ದಿಕೊಳ್ಳಲು ತಾನಾಗಿಯೇ ಹೋರಾಟ ಮಾಡುತ್ತಾನೋ ಅವನನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಎಷ್ಟು ಸುಂದರವಾಗಿದೆ ಈ ಸಾಲುಗಳು. ಇದನ್ನು ಹೇಳಿದವರು ಚಾಣಕ್ಯ. ಧನ್ಯವಾದಗಳು.